ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ diploma result ಕೊನೆಗೂ ಬಂತು. diploma result ಬಗ್ಗೆ ಒಂದು ಚಿಕ್ಕ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಏನಪ್ಪ ಅಂದ್ರೆ, ಎಲ್ಲರೂ ಕೂಡ ಒಂದಿಷ್ಟು ಕೆಲವೊಂದಿಷ್ಟು ಸ್ಟೂಡೆಂಟ್ಗಳು ನನಗೆ ಮೆಸೇಜ್ ಮಾಡ್ತಾಯಿದ್ರು, diploma ರಿಸಲ್ಟ್ನ ಫೋನಲ್ಲೇ ಚೆಕ್ ಮಾಡ್ಬೋದಾ ಅಥವಾ ಕಾಲೇಜ್ನಲ್ಲೇ ಸಿಗುತ್ತಾ ಅಂತ ಮೆಸೇಜನ್ನ ಮಾಡ್ತಾಯಿದ್ರು. ಅದಕ್ಕಾಗಿ ಒಂದು ರಿಸಲ್ಟ್ ಬಗ್ಗೆ ಒಂದು ಚಿಕ್ಕ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ನೋಡಿ, ನೀವು ಫ ಮೊಬೈಲ್ನಲ್ಲೂ ಕೂಡ ಚೆಕ್ ಮಾಡ್ಬೋದು. ಆದರೆ ಎಲ್ಲರೂ ಕೂಡ ಒಂದೇ ಟೈಮಲ್ಲಿ ರಿಸಲ್ಟ್ನ ಚೆಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅದು ಬಿಜಿ ಇರ್ಬೋದು, ಕೆಲವೊಬ್ಬರಿಗೆ ಬರ್ಬೋದು, ಕೆಲವೊಬ್ಬರಿಗೆ ಬರದೇ ಇರ್ಬೋದು. ಹಾಗಾಗಿ ನೀವು ಸಿಂಪಲ್ಲಾಗಿ ಏನು ಮಾಡಬೇಕು ಅಂದ್ರೆ, ನಿಮ್ಮ ಒಂದು ಕಾಲೇಜ್ಗೆ ಹೋಗಿ ಕಾಲೇಜ್ಗೆ ಹೋಗಿ ಅಲ್ಲಿ ನಿಮ್ಮ ನೀವು ಪಾಸಾಗಿರುವಂಥ ಅಥವಾ ಫೇಲ್ ಆಗಿದ್ದ ಫೇಲಾದವರು ಎಲ್ಲ ಕೂಡ ಲಿಸ್ಟ್ ಬಂದಿರುತ್ತೆ. ನೀವು ಕಾಲೇಜ್ನಲ್ಲಿ ಹೋಗಿ ತಿಳ್ಕೊಳ್ಳೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಈ ಒಂದು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೂ ಕೂಡ ಸಬ್ಸ್ಕ್ರೈಬ್ ಆಗಿ. ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.